ಹಾಯ್ ಫ್ರೆಂಡ್ಸ್, ನಮಸ್ಕಾರ ಗೆಳೆಯರೇ. ನಿಮಗೆ ತೊರೆಯಲು ಒಂದು ಅಚ್ಚರಿ ಮಿಸ್ಟರಿ ಕತೆ ತಂದಿದ್ದೇನೆ. ಇದು ಸಾಮಾನ್ಯ ವ್ಯಕ್ತಿಯ ಕಥೆಯಲ್ಲ, ಜಗತ್ತಿನಾದ್ಯಂತ ಗಮನ ಸೆಳೆದ ಯುವ ಆವಿಷ್ಕಾರ Julian Brown ಅವರ ಕತೆ. ಅವರು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಇಂಧನವಾಗಿ ಮಾರ್ಪಡಿಸುವ ತಂತ್ರಜ್ಞಾನವನ್ನು ಮಾಡಿದರು. ಆದರೆ ಏಕಾಏಕಿ ಕಾಣೆಯಾಗಿದ್ದು ಮತ್ತೆ ಮರಳಿ ಒಂದು ನಿಜ ಹೇಳಿದ್ದು ಸಿನಿಮಾ ಕಥೆಯಂತೆ ಬೇರೆ ಲೆವೆಲ್ ಆಗಿರುತ್ತೆ. ಬನ್ನಿ ಸಂಪೂರ್ಣ ಅವರ ಸ್ಟೋರಿ ನೋಡೋಣ. Julian Brown ಟೆನ್ನಿಸಿ ರಾಜ್ಯದಲ್ಲಿ ಹುಟ್ಟಿದವರು. ಅಟ್ಲಾಂಟಾ ಜಾರ್ಜಿಯಾದಲ್ಲಿ ಬೆಳೆದರು. ಅವರಿಗೆ ದೊಡ್ಡದಾಗಿ ವಿಜ್ಞಾನ ಶಿಕ್ಷಣ ಇರಲಿಲ್ಲ, ಕಾಲೇಜಿನಲ್ಲಿ ಓದು ಪೂರ್ಣ ಮಾಡಿರಲಿಲ್ಲ. ಆದರೆ ಅವರಿಗೊಂದು ಕುತೂಹಲ, ವಿಶ್ವದಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಹುಡುಕಬೇಕು ಎಂಬುದು. ಹೆಚ್ಚು ಜನರಿಗೆ ಪ್ಲಾಸ್ಟಿಕ್ ಒಂದು ತೊಂದರೆ ಅಲ್ವಾ? ಆದರೆ ಜೂಲಿಯನ್ ಅದನ್ನೇ ಒಂದು ಅವಕಾಶ ಅಂತ ನೋಡಿದರು. ಸಾಧಾರಣ ವೆಲ್ಡಿಂಗ್ ರಿಪೇರ್ ಕೆಲಸಗಳನ್ನು ಕಲಿತ ಸ್ವತಃ ತಮ್ಮ ಕೈಯಲ್ಲಿ ಪ್ರಯೋಗಗಳನ್ನು ಪ್ರಾರಂಭಿಸಿದರು. ಅವರು ಕಂಡುಹಿಡಿದ ತಂತ್ರಜ್ಞಾನ ಹೆಸರೇ ಪ್ಲಾಸ್ಟೋಲೈನ್. ಇದು ಒಂದು ವಿಶೇಷ ಯಂತ್ರ. ಇದರ ಮೂಲಕ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸುಟ್ಟು ಅದರಿಂದ ಪೆಟ್ರೋಲ್, ಡೀಸೆಲ್, ಜೆಟ್ ಫ್ಯೂಯಲ್ ಮಾಡಬಹುದು. ಅವರು ಇನ್ಸ್ಟಾಗ್ರಾಮ್ ನಲ್ಲಿ, ಈ ಟಿಕ್ ಟಾಕ್ ನಲ್ಲಿ ತಮ್ಮ ಪ್ರಯೋಗಗಳ ವಿಡಿಯೋ ಹಾಕುತ್ತಿದ್ದರು. ಅವರ ಉತ್ಸಾಹ, ಆವಿಷ್ಕಾರ ನೋಡಿ ಲಕ್ಷಾಂತರ ಜನ ಫಾಲೋವರ್ಸ್ ಆದರು. 1.5 ಮಿಲಿಯನ್ ಜನ. ಇಷ್ಟೇ ಅಲ್ಲ, ರೆಡಿಟ್ ಕೋ ಫೌಂಡರ್ ಆದ ಅಲೆಕ್ಸಿಸ್ ಒಹಾನಿಯನ್ ಅವರಿಂದ $1 ಲ್ಯಾಕ್ ಗ್ರಾಂಟ್ ಕೂಡ ಸಿಕ್ಕಿತ್ತು. ಇಷ್ಟೆಲ್ಲ ಯಶಸ್ಸು ಬಂದರು ಜೂಲಿಯನ್ ಎಷ್ಟು ಹಂಬಲ್ ಆಗಿದ್ದರು ಗೊತ್ತಾ? ಪ್ರಕೃತಿಗೆ ಕೊಟ್ಟ ಜವಾಬ್ದಾರಿ ಅಂತ ತಮ್ಮ ಪ್ರಾಜೆಕ್ಟ್ಗೆ ಹೆಸರಿಟ್ಟಿದ್ದರು. 2025 ಜುಲೈ 9ರಂದು ಒಂದು ಭಯಾನಕ ಘಟನೆ ನಡೆಯಿತು. ಜೂಲಿಯನ್ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಲೈವ್ ವಿಡಿಯೋ ಹಾಕಿದ್ದರು. ಅದರಲ್ಲಿ ಅವರು ಹೇಳಿದರು, ನನಗೆ ಹೆಚ್ಚು ಸಮಯ ಉಳಿದಿಲ್ಲ, ಹೆಲಿಕಾಪ್ಟರ್ ಬೇರೆ ನನ್ನ ಮೇಲೆ ಸುತ್ತುತ್ತಾ ಇದೆ, ದಯವಿಟ್ಟು ನನಗಾಗಿ ಪ್ರಾರ್ಥನೆ ಮಾಡಿ ಅಂತ ವಿಡಿಯೋನ ಹಾಕಿದ್ದಾರೆ. ಈ ವಿಡಿಯೋ ನೋಡಿದ ಜನರೆಲ್ಲ ಬೆಚ್ಚಿ ಬಿದ್ದರು. ಕೆಲವರು ಕಾನ್ಸ್ಪಿರನ್ಸಿ ಅಂತ ಹೇಳಿದರು, ಇನ್ನು ಕೆಲವರು ಬೃಹತ್ ಕಂಪನಿಗಳು ವಿರೋಧ ಕಾರಣವಾಗಿರಬಹುದು ಅಂತ ಚರ್ಚೆ ಮಾಡಿದರು. ಆಮೇಲೆ ಜೂಲಿಯನ್ ಸೋಷಿಯಲ್ ಮೀಡಿಯಾದಿಂದ ಸಂಪೂರ್ಣ ಕಾಣೆಯಾಗಿ ಬಿಟ್ರಂತೆ. ಪೊಲೀಸ್ ಹೇಳಿದ್ದು ಅವರ ಫ್ಯಾಮಿಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಏನು ಹಾಕೇ ಇಲ್ಲ, ಅವ್ರ ತಾಯಿ ನಿಯಾ ಬ್ರೌನ್ ಮಾತ್ರ ಜೂಲಿಯನ್ ಸೇಫ್ ಇದ್ದಾನೆ, ಆದ್ರೆ ನಾನು ಇನ್ನಷ್ಟು ವಿವರ ಹೇಳಕ್ಕೆ ಆಗಲ್ಲ ಅಂತ ಹೇಳಿದರು. ಇದರಿಂದ ಜನರ ಕುತೂಹಲ ಇನ್ನಷ್ಟು ಜಾಸ್ತಿ ಆಯಿತು. ಆಮೇಲೆ 2025 ಆಗಸ್ಟ್ 3ರಂದು ಜೂಲಿಯನ್ ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲಿ ಪ್ರತ್ಯಕ್ಷರಾದರು. ಅವರು ಹೇಳಿದ್ದು, ನನ್ನ ಫೋನ್ ಹ್ಯಾಕ್ ಆಗಿತ್ತು, ಹ್ಯಾಕರ್ಸ್ ನನ್ನ ಐಕ್ಲೌಡ್, ಇನ್ಸ್ಟಾಗ್ರಾಮ್ ಎಲ್ಲ ಅಕೌಂಟ್ ಹಿಡಿದುಕೊಂಡಿದ್ದರು, ಆದ್ದರಿಂದಲೇ ನನಗೆ ಭಯವಾಗಿತ್ತು, ನನಗೆ ಎಲ್ಲಾ ಕಡೆ ಬೆದರಿಕೆ ಅನ್ನಿಸ್ತಿತ್ತು, ಆದ್ದರಿಂದ ವಿಡಿಯೋ ಹಾಕಿದೆ. ಈಗ ಮೆಟಾ ಕಂಪನಿ ಹೆಲ್ಪ್ ಮಾಡಿ ನನ್ನ ಅಕೌಂಟ್ ಅನ್ನ ಮರಳಿ ಕೊಟ್ಟಿದೆ. ಅವರು ಸೇಫ್ ಆಗಿದ್ದರು. ಜನರಲ್ಲಿ ಇನ್ನೂ ಒಂದು ಪ್ರಶ್ನೆ ಉಳಿಯಿತು, ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡಿದವರಿಗೆ ನಿಜವಾಗಿಯೂ ಯಾರಾದರೂ ಬೆದರಿಕೆ ಕೊಟ್ಟಿದ್ರಾ ಅಥವಾ ಅವರು ನಿಜವಾಗಿಯೂ ಇಮ್ಯಾಜಿನೇಷನ್ ಅಲ್ಲಿ ಭಯಗೊಂಡಿದ್ರಾ? ಈ ಪ್ರಶ್ನೆಗೆ ಉತ್ತರ ಇನ್ನೂ ಸ್ಪಷ್ಟವಾಗಿಲ್ಲ ಫ್ರೆಂಡ್ಸ್. ಮಿತ್ರರೇ, ಜೂಲಿಯನ್ ಕತೆ ಒಂದು ಇನ್ಸ್ಪಿರೇಷನ್. ಒಬ್ಬ 21 ವರ್ಷದ ಯುವಕ ಯಾವುದೇ ದೊಡ್ಡ ಡಿಗ್ರಿ ಇಲ್ಲದೆ ಪ್ಲಾಸ್ಟಿಕ್ ಸಮಸ್ಯೆಗೆ ಪರಿಹಾರ ಹುಡುಕಲು ಪ್ರಯತ್ನಿಸ್ತಾನಲ್ವಾ? ಅವರ ಪ್ರಯತ್ನ ನಮಗೆ ಹೇಳೋದು ಏನಂದ್ರೆ, ಇನ್ನೋವೇಷನ್ ಮಾಡಲು ಎಜುಕೇಶನ್ ಮಾತ್ರ ಸಾಕಾಗೋದಿಲ್ಲ, ಡಿಟರ್ಮಿನೇಷನ್ ಬೇಕು. ಪ್ಲಾಸ್ಟಿಕ್ ಇಂದ ಪ್ರಪಂಚ ದೊಡ್ಡ ತೊಂದರೆ. ಜೂಲಿಯನ್ ತರ ಯುವಕ ಪರಿಹಾರ ಹುಡುಕಿದ್ರೆ ನಾಳೆ ಪ್ರಪಂಚ ಕ್ಲೀನ್ ಆಗಬಹುದು ಅಲ್ವಾ? ಅವರ ಡಿಸಪಿಯರೆನ್ಸ್ ಸ್ಟೋರಿ ಮಿಸ್ಟೀರಿಯಸ್ ಆಗಿರಬಹುದು, ಆದರೆ ಅವರ ಪೇಷನ್ ನಮಗೆ ಲೆಸನ್ ಕೊಡುತ್ತದೆ ಅಲ್ವಾ? ಸೊ ಫ್ರೆಂಡ್ಸ್, ಈ ಕತೆ ನಿಮಗೆ ಹೇಗಿತ್ತು? ಕಮೆಂಟ್ ನಲ್ಲಿ ನಿಮ್ಮ ಅಭಿಪ್ರಾಯ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಸ್ಟೋರಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ನಮಸ್ಕಾರ. Thank you friends.